ಹಾಯ್ ಗೆಳೆಯರೇ, ನೀ ಹಿಂದೆ ಪಾರ್ಟಲ್ಲಿ ಏನಾಗಿತ್ತು ಅಂತ ನೀವೇ ನೋಡಿದ್ರ ಅನಿಸುತ್ತೆ. ಹಿಂದೆ ಪಾರ್ಟಲ್ಲಿ ಏನೇನು ನಡೆದಿತ್ತು ಫಸ್ಟ್ ಪಾರ್ಟಲ್ಲಿ ನೋಡಿದ್ರ. ಟ್ರೈನಲ್ಲಿ ಹೋದ್ವಿ, ಅಲ್ಲೆಲ್ಲ ಫುಲ್ ಎಲ್ಲ ಸರ್ಚ್ ಮಾಡಿ ಒಂದು ಇದ್ರ ಹತ್ರ ಹೋಗಿ ನಿಂತ್ಕೊಂಡ್ವಿ, ಅಲ್ಲಿ ಕೇಳ್ತಾ ನಿಂತಿದ್ವಿ. ಇವಾಗ ಮತ್ತೆ ಅಲ್ಲಿಂದ ಶುರು ಮಾಡೋಣ ನಾವು ಇವತ್ತಿನ ವೀಡಿಯೋವನ್ನು. ನೀವು ಹೀಗೆ ಎಲ್ಲರೂ ನೋಡ್ತಾ ಇರಿ ಎಂದು ನಾನು ಕೇಳಿಕೊಡ್ತೇನೆ. ಪಾರ್ಟ್ ಟೂಗೆ ಸ್ವಾಗತ ಎಲ್ಲರಿಗೂ ಕೋರ್ತಾ ಇದ್ದೀನಿ. ಇವಾಗ ಬೇರೆ ಕಡೆ ಹೋಗೋಣ ಬನ್ನಿ ನಾವು. ಇವಾಗ ಈ ಕಡೆ ರೈಟು ಲೆಫ್ಟ್ ಎಲ್ಲ ನೋಡಿಕೊಂಡು ಇವಾಗ ರೈಟ್ ಹೊಡಿಬೇಕು. ನಾನು ಇವಾಗ ರೈಟ್ ಕಡೆ ಹೋಗಬೇಕು. ಸ್ವಲ್ಪ ಹೋಗೋಣ ಹೋಗೋಣ. ಏ ಇರೋ ಮರೆ, ಹೋಗ್ತೀನಿ. ಎಲ್ಲೆ ಎಲ್ಲೆಲ್ಲೆಲ್ಲ ಯಾರೇ ಒಂದೇ ಥೂ, ಸ್ವಲ್ಪ ಸೈಡ್ಗೆ ಹೋಗ್ತೀನಿ ಅಂದರೂ ಬಿಡಲ್ವಲ್ಲಪ್ಪ ಇವರು. ಇಷ್ಟು ಫಾಸ್ಟ್ ಅರ್ಜೆಂಟ್ ಅವಸರಗೂ ಆಡ್ತಾರೆ ಇವರು. ಯಪ್ಪ, ನೋಡೋಣ ಮುಂದ್ಗಡೆ ಏನಾದ್ರು ಡ್ಯಾಮೇಜ್ ಆಗೈತೆ ಅಂತ ಚೆಕ್ ಮಾಡಬೇಕು. ಮುಂದೆ ಹೋದ್ಮೇಲೆ ಚೆಕ್ ಮಾಡೋದು. ಹಿಂದೆ ಕೇಳ್ಕೊಂಡೆ, ಇವನ ಗಾಡಿಗೆ ಏನೂ ಆಗಿಲ್ಲ, ನಮ್ಮ ಗಾಡಿಗೆ ಏನಾಗೈತೆ ಫಸ್ಟು ಗೊತ್ತಿಲ್ಲ. ಫಸ್ಟು ನೋಡಬೇಕು ನಮ್ಮ ಗಾಡಿಗೆ ಏನಾಗೈತೆ ಅಂದ್ಬಿಟ್ಟು. ಕ್ಯಾಮ್ರಾ ಆನ್ ಮಾಡ್ಕೊಂಡು ನೋಡ್ತೀನಿ. ಮುಂದ್ಗಡೆ ನಂಬರ್ ಪ್ಲೇಟ್ ಹತ್ರ ನೋಡಿ ಏನೋ ಆಗೈತೆ ನೋಡಿ, ಅಲ್ಲಿ ನಂಬರ್ ಪ್ಲೇಟ್ ಹತ್ರ. ಈಗ ಏನು ಮಾಡೋದು, ಏನು ಮಾಡೋಂಗಿಲ್ಲ, ಇವಾಗ ಹಾಗೆ ತೊಗೊಂಡೋಗ್ಬೇಕಷ್ಟೇ. ಇವಾಗ ಹೋಗೋಣ ನಾವು. ಪೆಟ್ರೋಲ್ ಬಂಕ್ ಇತ್ತು, ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಬಂದೆ. ಹಂಗೆ ಮಾರ್ಕೆಟ್ ಹತ್ರ ಏನಾದ್ರು ತೊಗೊಂಡು ತಿನ್ನೋಕ್ಕಾಗುತ್ತೆ ಅಂದ್ಬಿಟ್ಟು ಅಲ್ಲಿ ನೋಡಿದ್ರೆ ಮಾರ್ಕೆಟ್ ಬಂದಾಗಿತ್ತು. ಅದಕ್ಕೆ ವಾಪಸ್ ರಿವರ್ಸ್ ಹೊರಡ್ತಾ ಇದ್ದೀನಿ. ಇವಾಗ ಇಲ್ಲಿಂದ ನಮ್ಮ ಜರ್ನಿ ಸೆಕೆಂಡ್ ಸ್ಟಾರ್ಟ್ ಆಗ್ತೈತೆ. ನೋಡಿ ರೋಡ್ ಎಷ್ಟು ನೈಸಾಗಿ ಹೆಂಗೈತೆ ರೋಡು ಅಂತ. ಇದು ನಮ್ಮ ಟ್ರೈನಿಂಗ್ ಸೆಂಟ್ರು ಅನಿಸುತ್ತೆ, ಟ್ರೈನಿಂಗ್ ಸೆಂಟರೇ ಅನಿಸುತ್ತೇನೋ. ಹ್ಞೂ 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 ಇದೇ ಇದೇ ಲೊಕೇಶನ್ ಅದು. ಬನ್ನಿ ನಾವು ಹೋಗ್ಬಿಟ್ಟು ಮಾತಾಡೋಣ ಅವ್ರ ಜೊತೆ, ಏನು ಏನು ಹೇಳ್ತಾರೆ ಅಂದ್ಬಿಟ್ಟು. ಅವರೆಲ್ಲೂ ಕಾಣಿಸ್ತಾ ಇಲ್ಲಪ್ಪ. ಇಲ್ಲೇ ಮಾತಾಡಬೇಕಾಗಿತ್ತು. ಹಾಂ, ಅಲ್ಲೇ ಇದ್ದಾರೆ ನೋಡಿ. ಇವರೇ ನಮ್ಮ ಯಾರಪ್ಪ ಟ್ರೈನಿಂಗ್ ಹೇಳ್ಕೊಡೋರು ಅವರೇ. ಅವ್ರು ಹೇಳಿದ್ರು ನಮಗೆ ಯಾವಾಗಂತೆ ನಾಳೆ ನಾಳೆ ಬೆಳಗ್ಗೆ ಬರಬೇಕಂತೆ, ಇಲ್ಲಿ ಯಾವುದೋ ಒಂದು ರೂಮ್ ಇದೆ ಅಲ್ಲಿ ಹೋಗ್ರಿ ಅಂದರು. ಅದಕ್ಕೆ ಇಲ್ಲಿಂದ ಹೋಗಬೇಕು. ಒಂದು ಸಲ ಒಳಗಡೆ ಕೇಳ್ಕೊಂಡು ಹೋಗ್ರಿ, ಆಗ ಅವರು ಏನಂತಾರಂತ ಹೇಳ್ತಾರೆ ಅಂದ್ಬಿಟ್ಟು ಅಂದರು. ಒಳಗಡೆ ಕೇಳಬೇಕಾಗಿತ್ತು. ಒಂದು ಸಲ ಇದು ಟ್ರ್ಯಾಕ್ನ ನೋಡೋದು ಹೆಂಗೈತೆ ಅಂದ್ಬಿಟ್ಟು ಟ್ರ್ಯಾಕ್ದು ರೌಂಡ್ ಹಾಕ್ತಿದ್ದೆ. ಟ್ರ್ಯಾಕ್ದು ರೌಂಡ್ ಹಾಕ್ಬಿಟ್ಟು ಹೋಗ್ಬಿಟ್ಟು ಗಾಡಿ ಹಾಕ್ಬಿಟ್ಟಲ್ಲಿ ಕೇಳೋಣ. ಕಾರ್ ನೋಡಿ ಏನು ಸಖತ್ತಾಗೈತೆ ಒಳಗಡೆ ಫುಲ್ ಹಿಂದ್ಗಡೆ ಕ್ಯಾಮ್ರಾ ಇಕ್ಕಿದ್ದೀನಿ, ವ್ಯೂ ಮಾತ್ರ ಸಖತ್ತಾಗಿ ಕಾಣುತ್ತೆ. ಇವಾಗ ಹೋಗೋಣ ಬನ್ನಿ.
ನೋಡಿ, ಸರ್ಕಲ್ ಥರ ಇದೆ, ಸರ್ಕಲ್ ಒಂದು ರೌಂಡ್ ಹಾಕ್ಬೇಕು ಅನಿಸುತ್ತೆ. ಇದು ಸಣ್ಣ ಜಾಗ ಬೇರೆ ಐತಿ, ಇಲ್ಲೇನು ಹೋಗಂಗಿಲ್ಲ ಅನಿಸುತ್ತೆ. ಇಷ್ಟೇ ಅನಿಸುತ್ತೆ, ಇಷ್ಟರಲ್ಲಿ ನಾವು ಕಲಿಬೇಕೇನೋ ನಮಗೂ ಗೊತ್ತಿಲ್ಲ. ಇಲ್ಲಿ ಮಾತ್ರ ಹೇಳಿದ್ದು ನಮಗೆ ಇಷ್ಟೇ ಇಷ್ಟಾಗಿ ಲಿಂಕ್ ಟರ್ನ್ ಮಾಡೋದು ಅಂತ ನನಗೂ ಗೊತ್ತಿಲ್ಲ. ಅವ್ರು ಹೇಳ್ದಂಗೆ ನಾವು ಮಾಡಬೇಕಷ್ಟೇ. ನಾನು ಬೆಳಗ್ಗೆ ಈ ಕಡೆ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಗಾಡಿ ಹಾಕಿರ್ತಾರಂತೆ. ಇವಾಗ ಒಳಗಡೆ ಹೋಗಿ ಏನಂತ ಕೇಳಬೇಕು. ಕೇಳ್ಕೊ ಬಂದಾಯ್ತು ನಾನು. ಅವ್ರೇನಂದರು ಅಂದರೆ, ಬೆಳಗ್ಗೆ ಒಂದು ಆರು ಗಂಟೆ ಏಳು ಗಂಟೆ ನಂಗೆ ಬರ್ರಿ, ಮತ್ತು ಟ್ರೈನಿಂಗ್ ಟೆಸ್ಟ್ ಮಾಡಿಬಿಟ್ಟು ಹೋಗಿರುವಂತೆ ಅಂತ ಅಂದರು. ಇವಾಗ ನಾನು ಮತ್ತೆ ಏನು ಮಾಡೋದು ಅಂದ್ಬಿಟ್ಟು ಬೆಳಗ್ಗೆ ಏಳುವರೆ ಇಲ್ಲಾಂದರೆ ಆರು ಗಂಟೆನಾಗ ಇಲ್ಲಿಗೆ ಬಂದ್ಬಿಡ್ತೀನಿ. ಗಾಡಿ ಇಲ್ಲಿ ತಂದು ಹಾಕಿರ್ತಾರಂತೆ, ಅದೇನೋ ಸ್ವಲ್ಪ ಟ್ರೈನಿಂಗಿಗೆ ಹೋಗೈತಂತೆ ಗಾಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಹಾಕ್ತೀನಿ ಅಂದವ್ರೆ. ಇವಾಗ ಹೋಗೋಣ ಬನ್ನಿ ನಾವು. ಫಸ್ಟ್ ಎಲ್ಲ ಟೆಸ್ಟಿಂಗ್ ಎಲ್ಲ ಆಗೈತೆ ನಂದು, ಕಣ್ಣು ಮತ್ತು ಹೈಟು ವೆಯ್ಟು ಎಲ್ಲ ಫುಲ್ಲು. ಇವಾಗ ಇಲ್ಲಿಂದ ಹೋಗೋಣ ನಾವು. ರೂಮ್ ಯಾವ ಸೈಡ್ ಐತೆ? ಲೆಫ್ಟಿಗೆ ಅನಿಸುತ್ತೇನೋ, ಒಂದು ಸಲ ಹೋಗ್ಬಿಟ್ಟು ನೋಡ್ಕೊಬರೋದ. ಇಲ್ಲಿಂದ ಎಷ್ಟೋ ಕಿಲೋಮೀಟ್ರ್ ಐತೆ ಅಂದರು ಅವರು, ಎರಡು ಕಿಲೋಮೀಟ್ರಾ? ಮುಂದೋಗಿ ಲೆಫ್ಟ್ ಹೋಗ್ಬೇಕಾ ರೈಟ್ ಹೋಗ್ಬೇಕಪ್ಪ ಗೊತ್ತಿಲ್ಲ, ನೋಡೋಣ ಬನ್ನಿ. ಮತ್ತು ಉಲ್ಟಾ ಬರಂಗಿದ್ರೆ ಉಲ್ಟಾನೂ ಬಂದ್ಬಿಡೋದ. ಫುಲ್ ಸ್ಪೀಡಲ್ಲಿ ಹೋಗ್ತಾ ಇದ್ದೀನಿ ಹಿಂಗೆ. ಹಾಂ, ಇದೆ ಅನಿಸುತ್ತೇನೋ. ಅಯ್ಯಯ್ಯೋ, ಗಾಡಿ ಹೋಯ್ತು ನಂದು. ಉಶ್, ಇಲ್ಲಿ ನಾನು ಸ್ವಲ್ಪ ನಿದ್ದೆ ಬರ್ತಿದ್ವಲ್ಲ, ಅದಕ್ಕೆ ಎಲ್ಲೆಲ್ಲೋ ಹಾಕ್ಬಿಟ್ಟು ಆ ಥರ ಆಗ್ಬಿಡ್ತು. ಇವಾಗ ಆ ಸೈಡ್ ಹೋಗ್ಬೇಕು ನಾನು. ಅಲ್ಲಿ ಇಲ್ಲೂ ಒಂದು ಐತೆ ನೋಡಿ, ಮನೆ ಥರ ಚಿಕ್ಕದು ಅಷ್ಟೇ. ಮನೆನೋ ಅಂಗಡಿನೋ ನನಗೂ ಗೊತ್ತಿಲ್ಲ. ಸುಮ್ಮನೆ ಒಳಗಡೆ ತೊಗೊಂಡು ರಿವರ್ಸ್ ತೊಗೋಬೇಕಲ್ಲ, ರಿವರ್ಸ್ ತೊಗೊಂಡು ಇಲ್ಲಿ ಹತ್ತಿಸ್ಬೇಕಿತ್ತು ನೋಡಿ. ಅಲ್ಲಿದೆಯಲ್ಲ, ಇಲ್ಲಿಗೆ ಹೋಗ್ಬೇಕು ನಾವು ಇವಾಗ. ಅದು ಅವ್ರದ್ದೇ, ಅದು ಏನಪ್ಪ ರೂಮ್ಗಳೆಲ್ಲ ಇರ್ತವೆ, ಅಲ್ಲಿಗೆ ಹೋಗ್ಬೇಕು. ಇಲ್ಲಿಂದ ಟರ್ನ್ ಮಾಡ್ಕೊಳ್ಳೋಣ. ಇಂಡಿಕೇಟ್ರ್ ಹಾಕೊಳ್ಳೇಬೇಕು, ಇಲ್ಲಾಂದ್ರೆ ಸತ್ತೇ ಹೋಗ್ಬಿಡ್ತಾರೆ ಆಮೇಲೆ ಅವರು ಹೋಗೋರು. ಇಂಡಿಕೇಟ್ರ್ ಹಾಕ್ಕೊಂಡು ಟರ್ನ್ ಮಾಡಿ ಇವಾಗ ನಾವು ಮತ್ತೆ ಲೆಫ್ಟಿಗೆ ಹೊಡ್ಕೊತಿದ್ದೀನಿ. ಓಕೆ, ಲೆಫ್ಟಿಗೆ ಮುಂದಾಯ್ತು. ಇವಾಗ ಯಾವ ಸೈಡ್ ಐತೋ ನನ್ನ ರೂಮು ಗೊತ್ತಿಲ್ಲ. ಒಳಗಡೆ ಹೋಗಿ ಗಾಡಿ ಪಾರ್ಕಿಂಗ್ ಮಾಡ್ಬೇಕು ನಾನು. ಯಾವ ಸಂಧಿ ರೋಡ್ ಇದ್ದಂಗೆ ಐತೆ, ಇದ್ರೊಳಗಡೆ ಒಂದು ಸಲ ಹೋಗ್ಬಿಟ್ಟು ಬರ್ತೀನಿ. ಓಹೋ ಹೋ, ಇದು ಕಾರ್ ಹೋಗೋಕ್ಕಾಗಲ್ಲ, ಮನುಷ್ಯರು ಮಾತ್ರ ಹೋಗೋಕ್ಕಾಗೋದು. ಇಲ್ಲಿಂದ ಮತ್ತೆ ರೈಟ್ ಹೊಡೆದ್ಕೊಬಿಟ್ಟು ನೋಡೋದು, ಇಲ್ಲಿ ಗಾಡಿ ಹಾಕ್ಬಿಟ್ಟು ಒಳಗಡೆ ಹೋಗೋದ ನಮ್ಮ ಮನೆ ಒಳಗಡೆ. ಯಾವ ಸೈಡ್ ಇತ್ತು ನಮ್ಮ ಮನೆ?
ಈ ಮನೆನೋ ಏನೋ ಅಂದರು ಅವರು. ಯಾವ ಮನೆ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ಯಾವ ಮನೆ ಅಂತ ನೋಡ್ತೀನಿ, ನೋಡಿಬಿಟ್ಟು ಹೇಳ್ತೀನಿ. ಮತ್ತು ಬೆಳಗ್ಗೆ ಸಿಗೋಣ ಫ್ರೆಂಡ್ಸ್. ಬೆಳಗ್ಗೆ ಸನ್ರೈಸ್ ಆಗ್ತಾ ಇರುತ್ತೆ, ಆ ಟೈಮಿಗೆ ಎದ್ದೇಳ್ಬೇಕು ನಾನು. ಇವಾಗ ಎದ್ದು ಅಲ್ಲಿಂದ ಹೊರಟು ಇಲ್ಲಿಗೆ ಬಂದೆ. ಅಲ್ಲಿಂದ ಬಂದಿದ್ದೀನಿ, ಇಲ್ಲಿ ನಡ್ಕೊಂಡೇ ಬಂದೆ, ಕಾರೇನು ಬೇಡ ಅಂದ್ಬಿಟ್ಟು. ನೋಡಿ ಇವರು ಹಿಂಗೆ ಸೈಡಲ್ಲಿ ಹಾಕೋರೆ ಗಾಡಿನ, ಯಾಕೆಂದರೆ ಟ್ರಾಫಿಕ್ ಆಗ್ಬಿಟ್ಟೈತೆ. ನೈಟ್ ಬಂದು ಗುದ್ಬಿಟ್ಟವನೆ ಯಾರಿಗೋ. ಸೊ ನಾವು ಒಳಗಡೆ ಹೋಗ್ಬೇಕು. ಅಲ್ಲಿ ನಿಂತಿದೆ ನಮ್ಮ ಗಾಡಿ ಇವಾಗ ಟ್ರೈನಿಂಗ್ ಗಾಡಿ. ಅದ್ರ ಮೇಲೆ ಹತ್ತಿ ಟ್ರೈನಿಂಗ್ನ ಮುಗಿಸ್ಕೊಂಡು ಹೋಗ್ಬೇಕು. ಓಹೋ, ವಾಯುವ್ಯ ಕರ್ನಾಟಕ ಸಾರಿಗೆ ಅನಿಸುತ್ತೆ ಬಸ್ಸು. ನೋಡಿ ಚೆನ್ನಾಗೈತೆ ಮುಂದ್ಗಡೆ ಎಲ್ಲ. ಬೆಂಗಳೂರು ಬೆಳಗಾವಿ ತುಮಕೂರು ಅಂತೆ. ಓ ಹಾಗಿದ್ರೆ ಇದು ಕೆಲಸದ ಮೇಲೆ ಐತೆ ಅನಿಸುತ್ತೆ ಬಸ್ಸು, ಆದ್ರೂ ಕೊಟ್ಟವ್ರೆ. ಒಂದ್ಸಲ ಟೆಸ್ಟ್ ಡ್ರೈವ್ ಮಾಡೋಣ. ಒಳಗಡೆ ಪಕ್ಕದಲ್ಲಿ ಕೂತವ್ರು ನೋಡಿ ನಮ್ಮ ಜೊತೆ, ಅವರು ಹೇಳ್ಕೊಡೋಕ್ಕೆ ಗಾಡಿ ಹೆಂಗೆ ಓಡಿಸ್ಬೇಕು ಅಂತ. ಇಷ್ಟರಲ್ಲಿ ಟ್ರೈನಿಂಗ್ ಮಾಡಿ ಮುಗಿಸಿದರೆ ನಮಗೆ ನೆಕ್ಸ್ಟು ಟ್ರೈನಿಂಗ್ ಬಂದು ಹೈವೇಲಿ ಇರುತ್ತೆ. ನಂಗೆ ಹೈವೇಲಿ ಕೊಡ್ತಾರೋ ಇಲ್ಲೋ ನನಗೂ ಡೌಟು, ನೋಡೋಣ ಬನ್ನಿ. ಫಸ್ಟು ಇದನ್ನು ಮುಗಿಸೋಣ. ಸೈಡ್ ನೋಡಿ, ಸೈಡ್ ಗ್ಲಾಸು ಎಲ್ಲ. Ashok Leyland B S six ಅನಿಸುತ್ತೆ ಇದು, ಹೊಸ ಗಾಡಿ. ಏನು ಡ್ಯಾಮೇಜ್ ಆಗದಿದ್ದಂಗೆ ಓಡಿಸ್ಬೇಕಂತೆ. ಮಿರರಲ್ಲಿ ನೋಡ್ಕೊಳ್ಬೇಕು. ಸರ್ಕಲ್ ಐತೆ, ಸಸ್ಪೆನ್ಷನ್ ಜಾಸ್ತಿ ಐತೆ ಅನಿಸುತ್ತೆ ಈ ಬಸ್ದು, ನನಗೂ ಗೊತ್ತಿಲ್ಲ. ಇವಾಗ ಇಲ್ಲಿಂದ ಮತ್ತೆ ರೈಟಿಗೆ ಎಳ್ಕೋಬೇಕಂತೆ ಸರ್ ಹೇಳಿದರು. ಸ್ವಲ್ಪ ಮುಂದೆ ಹೋಗಿ ಎಳೆಯೋದ, ಮರಕ್ಕೆ ಟಚ್ ಆಗುತ್ತಾ? ಇಲ್ಲ ಇಲ್ಲ ಇಲ್ಲ, ಟಚ್ ಆಗಲ್ಲ ಅನಿಸುತ್ತೆ. ಹಾಂ, ಇಲ್ಲಿ ಹಿಂದ್ಗಡೆ ಇದಕ್ಕೆ ಟಚ್ ಆಗುತ್ತೆ ಅಷ್ಟೇ, ಅದೊಂದೇ ಬೇಜಾರು. ಆರಾಮಾಗಿ ಹೋಗ್ಬಿಡುತ್ತೆ. ಈಗ ಮತ್ತೆ ಇಲ್ಲಿ ತಿರುಗಿಸ್ಬೇಕು. ನೋಡಬೇಕ್ರೆ ಅಲ್ಲಿ ಅಲ್ಲಿ ಟಚ್ ಆಗ್ತಿದೆಯಲ್ಲ ಅಲ್ಲಿ, ಅದೊಂದೇ ಟಚ್ ಆಗುತ್ತೆ ಅಷ್ಟೇ. ಮುಂದೆ ಒಂದು ಸ್ವಲ್ಪ ಟಚ್ ಆಗುತ್ತೆ. ಈ ಥರ ಟ್ರೈನಿಂಗ್ ಸೆಂಟ್ರ್ ಮಾಡಿದ್ರೆ ಯಾರು ಓಡ್ಸೋಕ್ಕಾಗುತ್ತೆ ಇಲ್ಲಿ? ಎಲ್ಲ ವಿಚಿತ್ರ ಟ್ರೈನಿಂಗ್ ಸೆಂಟರು. ಮತ್ತಿಲ್ಲಿ ನಾವೇ ರಿವರ್ಸ್ ಹಾಕ್ಬೇಕಂತೆ ಬೇರೆ ತಂದ್ಬಿಟ್ಟು. ನಾವು ಗೊತ್ತಲ್ಲ ರಿವರ್ಸ್ ಹಾಕ್ತೀನಿ. ಹಿಂದ್ಗಡೆ ಗ್ಲಾಸಲ್ಲಿ ಮಾತ್ರ ಕರೆಕ್ಟಾಗಿ ಕಾಣಲ್ಲ ಅಷ್ಟೇ. ಈಗ ಇನ್ನೂ ಒಂದು ರೌಂಡ್ ಹಾಕೋಣ.
ಓಹೋ, ಇದೊಂದು ಬೇರೆ ಹಾಕೋದೇ ಮರ್ತು ಬಿಟ್ಟಿದ್ದೀನಿ. ಸರ್ಕಲ್ ಸುತ್ತು ಸರ್ಕಲ್ ಸುತ್ತು ಹಾಕ್ಬಿಟ್ಟು ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂದ್ಬಿಟ್ಟು. ಆಮೇಲೆ ಲಾಸ್ಟಿಗೆ ನಾವು ನಮ್ಮ ಮನೆಗೆ ಹೋಗ್ಬಿಟ್ಟು ಮತ್ತೆ ಅಲ್ಲಿಂದ ಇಲ್ಲಿಗೆ ಬರ್ಬೇಕು ನಾವು. ಮತ್ತೆ ಅಲ್ಲಿಂದ ಇಲ್ಲಿಗೆ ಬಂದು ಆಮೇಲೆ ಕೆಲಸಕ್ಕೆ ಜಾಯ್ನ್ ಆಗೋದು. ಅಲ್ಲಿ ಗಂಟ ಫುಲ್ ವೀಡಿಯೋ ನೋಡಿ, ಪಾರ್ಟ್ ತ್ರೀ ಗಂಟ ಮಾಡ್ತೀನಿ, ಫುಲ್ ವೀಡಿಯೋ ನೋಡಿ. ಆಮೇಲೆ ಮುಂದೆ ಮುಂದೆ ಯಾವ್ಯಾವ ಗಾಡಿ ಓಡಿಸ್ತೀನಿ ಅಂತ ನೋಡ್ತಾಯಿರಿ. ರಿವರ್ಸು ಹಿಂದ್ಗಡೆ ಟಚ್ ಆಗುತ್ತೋ ಏನಪ್ಪ ನಂಗಂತೂ ಗೊತ್ತಿಲ್ಲ, ಭಾರಿ ಉದ್ದ ಐತೆ ಗಾಡಿ. ಕ್ಯಾಮ್ರಾ ವ್ಯೂಗೆ ಹಾಕೊಂಡು ಹಿಂದಕ್ಕೆ ತಗೋಬೋದಿತ್ತು, ಬಟ್ ಹಾಗೆ ತಗೊಳ್ಳೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ. ಮುಂದೆ ಹೋಗ್ಬಿಟ್ಟು ಮತ್ತೊಂದು ರೌಂಡ್ ಹಾಕೊಬಿಟ್ಟು ತರೋಣ ಅಂತ. ಮತ್ತೆ ಇಲ್ಲಿಗೆ ಬಂದರೆ ಅದೇ ಕೆಚ್ಚಲು ಸಿಗಾಕೊಳ್ಳುತ್ತೆ ಅಷ್ಟೇ. ಒನ್ ಪರ್ಸೆಂಟ್ ಡ್ಯಾಮೇಜ್ ಆಗೇ ಬಿಟ್ಟೈತೆ ಗಾಡಿ. ಇಷ್ಟು ಸಿಕ್ಕರೆಯಲ್ಲಿ ಈ ಥರ ಮಾಡ್ಬಿಟ್ಟವ್ರೆ ಇದನ್ನು. ನೋಡಿ, ಅಷ್ಟು ಸಿಕ್ಕರೆ ಜಾಗದಲ್ಲಿ ನಿಲ್ಲಿಸಿದ್ರಲ್ಲ ಅವರು. ಈಗ ಅದನ್ನು ನಾನು ಪಾರ್ಕಿಂಗ್ ಮಾಡ್ಬೇಕಂತೆ ಮತ್ತೆ ಹಿಂದ್ಗಡೆ ಹಾಕ್ಬಿಟ್ಟು. ನೋಡಿ, ಅಲ್ಲಿ ಅಷ್ಟು ಚಿಕ್ಕ ಜಾಗ ಕಾಣಿಸ್ತಿದೆಯಲ್ಲ, ಅಲ್ಲಿ ನಾವು ಪಾರ್ಕಿಂಗ್ ಮಾಡಬೇಕಂತೆ. ಹೆಂಗಪ್ಪ ಪಾರ್ಕಿಂಗ್ ಮಾಡೋದು ನೋಡೋಣ. ಹೀಗೆ ಪಾರ್ಕಿಂಗ್ ಮಾಡಿ ನೋಡ್ತೀನಿ ಒಂದ್ಸಲ. ನೋಡಿ, ಇಷ್ಟೇ ಇಷ್ಟು ಜಾಗ ಐತೆ, ಅಷ್ಟರಲ್ಲಿ ಹೆಂಗೆ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗೋದು ಅಂತ ನನಗೂ ಗೊತ್ತಿಲ್ಲ. ಇಷ್ಟರಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ಆಮೇಲೆ ಹೋಗಬೇಕು. ಪಾರ್ಕಿಂಗ್ ಇನ್ನೂ ಸ್ವಲ್ಪ ಐತೆ ಅಷ್ಟೇ. ನೋಡಿದ್ರೆ ಹತ್ತಿತ್ತು, ಯಾವುದೋ ಕಲ್ಲು ಮೇಲೆ ಹತ್ತು ಬಿಡ್ತು ಗಾಡಿ. ಮತ್ತೆ ಹೆಂಗೆ ಸ್ಟ್ರೈಟ್ ಹೋದೆ, ಬಟ್ ಮತ್ತೆ ಕಲ್ಲು ಮೇಲೆ ಹತ್ತಿತ್ತು. ನೋಡಿ, ಆ ಇದಿದೆಯಲ್ಲ ಕಲ್ಲು, ಅದ್ರ ಮೇಲೆ ಹತ್ತೈತೆ. ಈಗ ಮತ್ತೆ ರಿವರ್ಸ್ ಬಂದು ಮತ್ತೆ ಮುಂದಕ್ಕೆ ಬಂದು ರಿವರ್ಸ್ ಹೋಗಬೇಕು. ರೈಟಿಗೆ ರೈಟಿಗೆ ಸಾಕು. ಈಗ ನೀವು ನೆಕ್ಸ್ಟ್ ಪಾರ್ಟ್ಗೋಸ್ಕರ ಕಾಯ್ತಾ ಇರಿ. ನೆಕ್ಸ್ಟ್ ಪಾರ್ಟ್ನು ಕೂಡ ನೋಡಿ, ಅದನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಪಾರ್ಟ್ ಟೂನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪಾರ್ಟ್.